ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಏಪ್ರಿಲ್ ಇಪ್ಪತ್ತ್ಮೂರು ಅಂದರೆ ನನಗೆ ಫಸ್ಟು ನೆನಪಾಗೋದೆ S janaki amma ಅವರ ಹುಟ್ಟುಹಬ್ಬ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತ್ಮೂರು ಅವರ ಕೋಟ್ಯಾಂತರ ಅಭಿಮಾನಿಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. S janaki amma ಇಡೀ ದಕ್ಷಿಣ ಭಾರತ ಚಿತ್ರರಂಗ ಮರೆಯಲಾಗದಂಥ ಒಬ್ಬ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಹಾಡಿರುವ ಹಾಡುಗಳು ಪ್ರತಿನಿತ್ಯ ನಾವು ಟಿ ವಿ, ರೇಡಿಯೋದಲ್ಲಿ ಕೇಳ್ತಾನೆ ಇರ್ಬೋದು. ಪ್ರಪಂಚದ ಯಾವುದೇ ಮೂಲೆ ಮೂಲೆಯಲ್ಲೂ ಕೂಡ ಅವರ ಹಾಡು ಬರ್ತಾನೇ ಇರುತ್ತೆ. ಮತ್ತು ಅವರು ನಲವತ್ತೆಂಟು ಸಾವಿರ ಹಾಡುಗಳನ್ನು ಹಾಡಿದ್ದಾರೆ ಸುಮಾರು ಇಪ್ಪತ್ತು ಭಾರತೀಯ ಭಾಷೆಗಳಲ್ಲಿ. ಮತ್ತು ಅನೇಕ ಫಾರಿನ್ ಲ್ಯಾಂಗ್ವೇಜಲ್ಲಿ ಕೂಡ ಹಾಡಿದ್ದಾರೆ. ಉದಾಹರಣೆಗೆ ಇಂಗ್ಲೀಷ್, ಲ್ಯಾಟಿನ್, ಜಪಾನಿ, ಸಿಂಹಳಿ, ಹೀಗೆ ಅನೇಕ ಫಾರಿನ್ ಭಾಷೆಯಲ್ಲೂ ಕೂಡ ಹಾಡನ್ನು ಹಾಡಿದ್ದಾರೆ. ಮತ್ತು Janaki amma ಎಲ್ಲರಿಗೂ ಇಷ್ಟವಾಗ್ತಾರೆ. ಚಿಕ್ಕ ಮಗುವಿಂದ ಹಿಡಿದು ವಯಸ್ಸಾದವರಿಗೂ ಕೂಡ ಇಷ್ಟವಾಗ್ತಾರೆ. ಯಾಕಂದರೆ ಚಿಕ್ಕ ಮಗುವಿನ ರೀತಿಯಲ್ಲಿ ಹಾಡನ್ನು ಹಾಡಿದ್ದಾರೆ, ಮಧ್ಯ ವಯಸ್ಸಿನ ರೀತಿಯಲ್ಲೂ ಹಾಡನ್ನು ಹಾಡಿದ್ದಾರೆ, ವಯಸ್ಸಾದ ಒಂದು ವನ ವಯೋಮಾನದವರು ಕೂಡ ಅವರು ಹಾಡನ್ನು ಹಾಡಿದ್ದಾರೆ. ಹಾಗಾಗಿ Janaki amma ಅಂದರೆ ಆಲ್ ಟೈಮ್ ಫೇವರೇಟ್ ಸಿಂಗರ್, ಎಲ್ಲರೂ ಇಷ್ಟಪಡುವಂಥ ಸಿಂಗರ್ ಅಂತಲೇ ಹೇಳ್ಬೋದು. ಮತ್ತು Janaki amma ಅವರು ಮಾತೃಭಾಷೆ Telugu ಆದರೂ ಅವರು ಅಪ್ಪಟ Kannada ಪ್ರೇಮಿ. ಹಾಗಾಗಿ ಅವರು ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ, Kannada ಭಾಷೆಯ ಬಗ್ಗೆ ಅಪಾರವಾದ ಗೌರವವನ್ನು ಇಟ್ಕೊಂಡಿದ್ದಾರೆ. ಅವರೇ ಹೇಳ್ದಂಗೆ ಕೆಲವೊಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ನನಗೆ ಅತಿ ಹೆಚ್ಚು ಪ್ರೀತಿಯನ್ನು ಕೊಟ್ಟಿದ್ದವರು, ಅತಿ ಹೆಚ್ಚು ಗೌರವವನ್ನು ಕೊಟ್ಟವರು ಕನ್ನಡಿಗರು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ಅನೇಕ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ. ಮತ್ತು ಅವರೇ ಹೇಳ್ಕೊಂಡಂಗೆ ನನಗೆ ಕೋಟ್ಯಾಂತರ ಜನ ಮಕ್ಕಳಿದ್ದಾರೆ, ಎಲ್ಲರೂ ಕೂಡ ನನ್ನ ಪ್ರೀತಿಯಿಂದ ಅಮ್ಮ ಅಂತ ಕರೀತಾರೆ, ಅದಕ್ಕಿಂತ ದೊಡ್ಡದಾದ ಪ್ರಶಸ್ತಿ ನನಗೆ ಯಾವುದೂ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಮತ್ತು Janaki amma ಅವರಿಗೆ ಮೂವತ್ತ್ಮೂರು ರಾಜ್ಯ ಸರ್ಕಾರಗಳಿಂದ ಅತ್ಯುತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿ ಕೂಡ ಬಂದಿದೆ. ನಾಲ್ಕು ಬಾರಿ ಫಿಲಮ್ಫೇರ್ ಅವಾರ್ಡ್ ಕೂಡ ಬಂದಿದೆ, ಡಾಕ್ಟರೇಟ್ ಗೌರವ ಕೂಡ ಬಂದಿದೆ, Nandi award ಕೂಡ ಬಂದಿದೆ. ಹೀಗೆ ನೂರಾರು ಪ್ರಶಸ್ತಿಗಳು, ಗೌರವಗಳು ಅವರ ಸಾಧನೆಗೆ ಒಲಿದು ಬಂದಿದೆ. ಮತ್ತು Janaki amma ಅವರ ಒಂದು ಸ್ಪೆಷಾಲಿಟಿ ಅಂದರೆ ಅವರು ಯಾವುದೇ ಹಾಡನ್ನು ವಿಭಿನ್ನವಾಗಿ, ವಿಶೇಷವಾಗಿ ಆ ಹಾಡಿನ ಭಾವನೆಗೆ ತಕ್ಕಂತೆ ಹಾಡುವ ಒಂದು ಗಾಡ್ ಗಿಫ್ಟ್ ಅಥವಾ ಟ್ಯಾಲೆಂಟ್ ಅವರಲ್ಲಿ ಇತ್ತು. Janaki amma ಅಂದರೆ ನಮಗೆ ಮೊದಲು ನೆನಪಾಗೋದು ಅವರು ಹಾಡಿರೋ ಸಾವಿರಾರು ಹಾಡುಗಳು. ಅದರಲ್ಲಿ Omme ninnannu kantumba, ಬಾನಲ್ಲೂ ನೀನೆ ಭುವಿಯಲ್ಲೂ ನೀನೆ ಹಾಡುಗಳು ಯಾವತ್ತೂ ಮರೆಯೋಕ್ಕಾಗಲ್ಲ. ಮತ್ತು Janaki amma ಮತ್ತು ಎಸ್ ಪಿ ಬಿ ಹಾಡಿರೋ ಸಾವಿರಾರು ಹಾಡುಗಳು ಇಂದಿಗೂ ಮರೆಯೋಕ್ಕಾಗಲ್ಲ. ಹಾಗಾಗಿ ಫ್ರೆಂಡ್ಸ್, Janaki amma ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ, ಆಯುಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ನೀಡಲಿ ಅಂತ ಕೇಳ್ಕೊತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.